ಒಮ್ಮೆ ಒಬ್ಬ ಮಹಾನ್ ಸನ್ಯಾಸಿ ಮರಣಶಯ್ಯೆಯಲ್ಲಿ ಮಲಗಿದ್ದರು. ಸಾಯುವ ಮೊದಲು ಅವರು ತಮ್ಮ ಆಯ್ಕೆಯ ಉತ್ತರಾಧಿಕಾರಿಯೂ ಆಗಿದ್ದ ತಮ್ಮ ಯುವ ಶಿಷ್ಯನಿಗೆ, ಒಂದು ವಿಷಯವನ್ನು ನೆನಪಿಡು, ನಿನ್ನ ಜೀವನದಲ್ಲಿ ಎಂದಿಗೂ ಬೆಕ್ಕನ್ನು ಅನುಮತಿಸಬೇಡ ಎಂಬ ಈ ಅಂತಿಮ ಮಾತುಗಳೊಂದಿಗೆ ಗುರುಗಳು ಕೊನೆಯುಸಿರೆಳೆದರು. ಪೂಜ್ಯ ಸನ್ಯಾಸಿಯ ಕೊನೆಯ ಹೇಳಿಕೆಯನ್ನು ಕೇಳಲು ದೊಡ್ಡ ಜನಸಮೂಹ ನೆರೆದಿತ್ತು. ಅವರ ಅಂತಿಮ ಮಾತುಗಳ ಅಸಾಮಾನ್ಯ ಸ್ವರೂಪದಿಂದ ಎಲ್ಲರೂ ಆಶ್ಚರ್ಯಚಕಿತರಾದರು, ವಿಶೇಷವಾಗಿ ಯುವ ಉತ್ತರಾಧಿಕಾರಿ. ನನ್ನ ಜೀವನದಲ್ಲಿ ನಾನು ಬೆಕ್ಕನ್ನು ಏಕೆ ಅನುಮತಿಸಬಾರದು ಎಂದು ಅವನು ಯೋಚಿಸುತ್ತಲೇ ಇದ್ದನು. ಗುರುವಿನ ಅಂತ್ಯಕ್ರಿಯೆಯನ್ನು ಪೂರ್ಣ ವಿಧಿವಿಧಾನಗಳು ಮತ್ತು ಆಳವಾದ ಗೌರವಗಳೊಂದಿಗೆ ಮಾಡಲಾಯಿತು. ಆದರೆ ಯುವ ಸನ್ಯಾಸಿ ಗೊಂದಲಕ್ಕೊಳಗಾಗಿದ್ದನು. ಅವನು ತನ್ನ ಗುರುಗಳ ಕೊನೆಯ ಮಾತುಗಳ ಬಗ್ಗೆಯೇ ಯೋಚಿಸುತ್ತಿದ್ದನು. ಅವುಗಳ ಆಳವಾದ ಅರ್ಥವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದನು. ಆದರೂ ಆ ಸಂದೇಶವು ಅವನಿಗೆ ಸ್ಪಷ್ಟವಾಗಿಲ್ಲ. ಅದೇ ಆಶ್ರಮದಲ್ಲಿ ಒಬ್ಬ ವೃದ್ಧ ಸನ್ಯಾಸಿ ವಾಸಿಸುತ್ತಿದ್ದರು. ಅವರು ಮಹಾನ್ ಗುರುಗಳ ಜೊತೆ ಹಲವು ವರ್ಷಗಳನ್ನು ಕಳೆದಿದ್ದರು. ಅವರು ಬುದ್ಧಿವಂತರಾಗಿದ್ದರೂ ಅವರ ವೃದ್ಧಾಪ್ಯ ಮತ್ತು ಕ್ಷೀಣಿಸುತ್ತಿರುವ ಆರೋಗ್ಯದ ಕಾರಣದಿಂದಾಗಿ ಅವರನ್ನು ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಲಾಗಿರಲಿಲ್ಲ. ಹಲವಾರು ದಿನಗಳವರೆಗೆ ಆಲೋಚನೆಯಲ್ಲಿ ಮುಳುಗಿದ್ದ ಯುವ ಸನ್ಯಾಸಿಯನ್ನು ಗಮನಿಸಿದ ವೃದ್ಧ ಸನ್ಯಾಸಿ ನಿಧಾನವಾಗಿ ಅವನ ಬಳಿಗೆ ಬಂದು, ನೀನು ಏನನ್ನೋ ತುಂಬಾ ಯೋಚನೆ ಮಾಡುತ್ತಿರುವ ಹಾಗೆ ತೋರುತ್ತದೆ ಎಂದು ಹೇಳಿದರು. ಯುವ ಸನ್ಯಾಸಿ ಉತ್ತರಿಸಿದನು, ಗುರುಗಳೇ, ಸಾಯುವ ಮೊದಲು ಮಹಾನ್ ಗುರುಗಳು ನಿನ್ನ ಜೀವನದಲ್ಲಿ ಬೆಕ್ಕನ್ನು ಎಂದಿಗೂ ಅನುಮತಿಸಬೇಡ ಎಂದು ಹೇಳಿದರು. ಅವರು ಏನು ಹೇಳುತ್ತಿದ್ದರು ಎಂದು ನನಗೆ ತಿಳಿಯುತ್ತಿಲ್ಲ ಎಂದು ಹೇಳಿದನು. ವೃದ್ಧ ಸನ್ಯಾಸಿ ದಯೆಯಿಂದ ಮುಗುಳ್ನಕ್ಕು, ನನ್ನ ಪ್ರಿಯ ಮಗು, ಬಹುಶಃ ಆ ಮಾತುಗಳ ಹಿಂದಿನ ಕಥೆ ನಿನಗೆ ತಿಳಿದಿಲ್ಲ. ನಾನು ಅದನ್ನು ನಿನಗೆ ಹೇಳುತ್ತೇನೆ ಎಂದು ಅವರು ಕಥೆಯನ್ನು ಪ್ರಾರಂಭಿಸಿದರು. ಬಹಳ ಹಿಂದೆ ಮಹಾನ್ ಗುರುಗಳು ಯುವಕನಾಗಿದ್ದಾಗ ಪರಮಸತ್ಯವನ್ನು ಹುಡುಕಲು ತನ್ನ ಮನೆ, ಹೆಂಡತಿ ಮತ್ತು ಮಕ್ಕಳನ್ನು ತ್ಯಜಿಸಿದರು. ಅವರು ಕಾಡಿನ ಆಳಕ್ಕೆ ಹೋಗಿ ಒಂದು ಸಣ್ಣ ಹಳ್ಳಿಯ ಬಳಿ ನೆಲೆಸಿದರು. ಅಲ್ಲಿ ಅವರು ಏಕಾಂತದಲ್ಲಿ ವಾಸಿಸುತ್ತಿದ್ದರು. ಪ್ರತಿದಿನ ಅವರು ಆಹಾರಕ್ಕಾಗಿ ಭಿಕ್ಷೆ ಬೇಡಲು ಹಳ್ಳಿಗೆ ನಡೆದುಕೊಂಡು ಹೋಗುತ್ತಿದ್ದರು. ಗ್ರಾಮಸ್ಥರು ಅವರನ್ನು ಮೆಚ್ಚಿಕೊಂಡರು ಮತ್ತು ಅವರ ನಡುವೆ ಆಧ್ಯಾತ್ಮಿಕ ಆತ್ಮವಿರುವುದನ್ನು ಕಂಡು ಸಂತೋಷಪಟ್ಟರು. ಗ್ರಾಮಸ್ಥರು ಸನ್ಯಾಸಿಗಳ ಮಾರ್ಗದರ್ಶನವನ್ನು ಬಯಸುತ್ತಿದ್ದರು ಮತ್ತು ಗೌರವದಿಂದ ಅವರು ಸನ್ಯಾಸಿಗಳು ಉಳಿದುಕೊಳ್ಳಲು ಒಂದು ಸಣ್ಣ ಬಿದಿರಿನ ಗುಡಿಸಲನ್ನು ನಿರ್ಮಿಸಿಕೊಟ್ಟರು. ಆ ಸನ್ಯಾಸಿಯ ಬಳಿ ಕೇವಲ ಎರಡು ಬಟ್ಟೆಗಳಿದ್ದವು. ಆದರೆ ಶೀಘ್ರದಲ್ಲೇ ಒಂದು ಸಮಸ್ಯೆ ಉದ್ಭವಿಸಿತು. ಇಲಿಗಳು ಅವರ ಕುಟೀರದೊಳಗೆ ನುಗ್ಗಿ ಅವರ ಬಟ್ಟೆಗಳನ್ನು ಅಗಿಯಲು ಪ್ರಾರಂಭಿಸಿದವು. ಅದು ಅವರಿಗೆ ತುಂಬಾ ತೊಂದರೆ ಉಂಟುಮಾಡಿತು. ಅವರು ತನ್ನ ಕಳವಳವನ್ನು ಗ್ರಾಮಸ್ಥರೊಂದಿಗೆ ಹಂಚಿಕೊಂಡರು. ಗ್ರಾಮಸ್ಥರಲ್ಲಿ ಒಬ್ಬರು, ನೀವು ಬೆಕ್ಕನ್ನು ಏಕೆ ಸಾಕಬಾರದು, ಅದು ಇಲಿಗಳನ್ನು ಓಡಿಸುತ್ತದೆ ಎಂದು ಸಲಹೆ ನೀಡಿದರು. ಸನ್ಯಾಸಿ ಈ ವಿಚಾರವನ್ನು ಸಮಂಜಸವೆಂದು ಕಂಡುಕೊಂಡರು.
ಮತ್ತು ಗ್ರಾಮಸ್ಥರಿಂದ ಒಂದು ಬೆಕ್ಕನ್ನು ಸ್ವೀಕರಿಸಿದರು. ನಿರೀಕ್ಷೆಯಂತೆ ಬೆಕ್ಕು ಇಲಿಗಳನ್ನು ದೂರವಿಟ್ಟಿತು. ಆದರೆ ಈಗ ಒಂದು ಹೊಸ ಸಮಸ್ಯೆ ಕಾಣಿಸಿಕೊಂಡಿತು. ಅವರು ಬೆಕ್ಕಿಗೆ ಆಹಾರ ನೀಡಬೇಕಾಯಿತು. ಇದರರ್ಥ ಹಾಲು ಕೇಳಲು ದಿನಕ್ಕೆ ಹಲವಾರು ಬಾರಿ ಅವರು ಹಳ್ಳಿಗೆ ಹೋಗಬೇಕಾಗಿತ್ತು. ಅವರು ಈ ಹೊಸ ಕಾಳಜಿಯನ್ನು ಗ್ರಾಮಸ್ಥರೊಂದಿಗೆ ಹಂಚಿಕೊಂಡರು. ಆಗ ಗ್ರಾಮಸ್ಥರಲ್ಲಿ ಒಬ್ಬರು, ದಿನಕ್ಕೆ ಹಲವಾರು ಬಾರಿ ನೀವು ಹಳ್ಳಿಗೆ ಬರುವ ಬದಲು ನೀವು ಒಂದು ಹಸುವನ್ನು ಏಕೆ ಸಾಕಬಾರದು? ನಾವು ನಿಮಗೆ ಆರೋಗ್ಯಕರ ಹಸುವನ್ನು ನೀಡುತ್ತೇವೆ ಎಂದು ಹೇಳಿದರು. ಸನ್ಯಾಸಿ ಒಪ್ಪಿಕೊಂಡರು ಮತ್ತು ಹಸುವನ್ನು ಸಾಕಲು ಪ್ರಾರಂಭಿಸಿದರು. ಆದರೆ ಶೀಘ್ರದಲ್ಲೇ ಹಸುವಿಗೆ ಹುಲ್ಲು ಮತ್ತು ನಿಯಮಿತ ಆರೈಕೆಯ ಅಗತ್ಯವಿದೆ ಎಂದು ಅವರು ಅರಿತುಕೊಂಡರು. ಸನ್ಯಾಸಿ ತನ್ನ ಹೆಚ್ಚಿನ ಸಮಯವನ್ನು ಧ್ಯಾನದಲ್ಲಿ ಕಳೆದಿದ್ದರಿಂದ ಹುಲ್ಲು ಬೇಡಲು ಹಳ್ಳಿಗೆ ಆಗಾಗ್ಗೆ ಭೇಟಿ ನೀಡುವುದು ಅವರಿಗೆ ಕಷ್ಟಕರವಾಯಿತು. ಮತ್ತೊಮ್ಮೆ ಅವರು ತಮ್ಮ ಕಳವಳವನ್ನು ಗ್ರಾಮಸ್ಥರಲ್ಲಿ ಹಂಚಿಕೊಂಡರು. ನಿಮ್ಮಂತಹ ಸನ್ಯಾಸಿ ಪ್ರತಿದಿನ ಹುಲ್ಲು ಬೇಡುವುದು ಸರಿಯಲ್ಲ ಎಂದು ತೋರುತ್ತದೆ. ನಿಮಗೆ ಸಹಾಯ ಮಾಡಲು ಯಾರಾದರೂ ಇರಬೇಕು ಎಂದು ಹಳ್ಳಿಗರೊಬ್ಬರು ಉತ್ತರಿಸಿದರು. ಅವರು ಒಂದು ಪರಿಹಾರವನ್ನು ಪ್ರಸ್ತಾಪಿಸಿದರು. ನಮ್ಮ ಹಳ್ಳಿಯಲ್ಲಿ ಒಬ್ಬ ವಿಧವೆ ಇದ್ದಾಳೆ ಮತ್ತು ಅವಳಿಗೆ ಕುಟುಂಬವಿಲ್ಲ. ನಾವು ಅವಳನ್ನು ಕೇಳಿದರೆ ಅವಳು ನಿಮ್ಮಂತಹ ಸನ್ಯಾಸಿಯ ಸೇವೆ ಮಾಡಲು ಸಂತೋಷಪಡುತ್ತಾಳೆ. ಅವಳು ಹಸು, ಬೆಕ್ಕನ್ನು ಮತ್ತು ನಿಮ್ಮನ್ನು ಸಹ ನೋಡಿಕೊಳ್ಳಬಲ್ಲಳು. ಅವಳು ಹುಲ್ಲು ಮತ್ತು ತರಕಾರಿಗಳನ್ನು ಬೆಳೆಯಲು ನಿಮ್ಮ ಕುಟೀರದ ಪಕ್ಕದಲ್ಲಿ ಸ್ವಲ್ಪ ಭೂಮಿಯನ್ನು ಸಹ ನಾವು ನೀಡುತ್ತೇವೆ ಎಂದರು. ಆ ಸನ್ಯಾಸಿಗೆ ಆ ಯೋಚನೆಯಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಅನಿಸಿತು. ಗ್ರಾಮಸ್ಥರು ವಿಧವೆಯೊಂದಿಗೆ ಮಾತನಾಡಿದರು ಮತ್ತು ಅವಳು ತಕ್ಷಣ ಒಪ್ಪಿಕೊಂಡಳು. ಅವಳು ಗುಡಿಸಲಿಗೆ ತೆರಳಿ ಎಲ್ಲವನ್ನೂ ನಿರ್ವಹಿಸಲು ಪ್ರಾರಂಭಿಸಿದಳು. ಬೆಕ್ಕು ಮತ್ತು ಹಸುವಿಗೆ ಮೇವು ಹಾಕುವುದು, ಗುಡಿಸಲು ನೋಡಿಕೊಳ್ಳುವುದು, ಅಡುಗೆ ಮಾಡುವುದು ಮತ್ತು ಹೊಲದಲ್ಲಿ ಕೆಲಸ ಮಾಡುವುದು. ಅವಳು ಬಹಳ ಸಮರ್ಪಣಾಭಾವದಿಂದ ಕೆಲಸ ಮಾಡಿದಳು. ಅವಳ ಪ್ರಯತ್ನಗಳನ್ನು ನೋಡಿದ ಸನ್ಯಾಸಿ ಹೊಲದಲ್ಲಿ ಅವಳಿಗೆ ಸಹಾಯ ಮಾಡಲು ಪ್ರಾರಂಭಿಸಿದರು. ನಿಧಾನವಾಗಿ ಅವರು ಒಟ್ಟಿಗೆ ಹೆಚ್ಚು ಸಮಯ ಕಳೆಯಲು, ಅಕ್ಕಪಕ್ಕದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಅವರ ಬಾಂಧವ್ಯ ಗಾಢವಾಯಿತು. ಆ ಮಹಿಳೆ ಸುಂದರವಾಗಿದ್ದಳು ಮತ್ತು ಸನ್ಯಾಸಿಯೂ ಚಿಕ್ಕವನಾಗಿದ್ದರು. ಒಂದೇ ಸೂರಿನಡಿ ವಾಸಿಸುತ್ತಿದ್ದ ಅವರ ನಡುವೆ ಭಾವನೆಗಳು ಬೆಳೆಯಲು ಸ್ವಲ್ಪ ಸಮಯ ಹಿಡಿಯಿತು. ಅವರ ಸಂಬಂಧವು ಆತ್ಮೀಯವಾಯಿತು ಮತ್ತು ಅಂತಿಮವಾಗಿ ಆ ಮಹಿಳೆ ಗರ್ಭವತಿಯಾದಳು. ತಿಂಗಳುಗಳ ನಂತರ ಅವಳು ಒಂದು ಮಗುವಿಗೆ ಜನ್ಮ ನೀಡಿದಳು. ಒಂದು ಕಾಲದಲ್ಲಿ ದಿನವಿಡೀ ಧ್ಯಾನ ಮಾಡುತ್ತಿದ್ದ ಆ ಸನ್ಯಾಸಿ ಈಗ ತನ್ನ ಕುಟುಂಬವನ್ನು ಪೋಷಿಸಲು ಹೊಲದಲ್ಲಿ ದಣಿವರಿಯಿಲ್ಲದೆ ಕೆಲಸ ಮಾಡುತ್ತಿದ್ದರು. ಒಂದು ಸಂಜೆ ದೀರ್ಘದಿನದ ಕೆಲಸದ ನಂತರ ಅವರು ಕುಳಿತು ಚಿಂತಿಸಿದರು. ನನಗೇನಾಯಿತು? ಸತ್ಯವನ್ನು ಹುಡುಕಲು ನಾನು ನನ್ನ ಕುಟುಂಬ ಮತ್ತು ಪ್ರಪಂಚವನ್ನು ತ್ಯಜಿಸಿದ್ದೆ ಮತ್ತು ಈಗ ನಾನು ಮತ್ತೆ ಅದೇ ಲೌಕಿಕ ಜೀವನವನ್ನು ನಡೆಸುತ್ತಿದ್ದೇನೆ ಎಂದು ಯೋಚಿಸಿದರು. ಇದೆಲ್ಲವೂ ಎಷ್ಟು ಕ್ರಮೇಣವಾಗಿ ಸಂಭವಿಸಿತ್ತೆಂದರೆ ಮಗು ಜನಿಸುವವರೆಗೂ ಅವರಿಗೆ ಅದು ಗಮನಕ್ಕೆ ಬಂದಿರಲಿಲ್ಲ. ತದನಂತರ ಅವರಿಗೆ ಅರಿವಾಯಿತು, ಇದೆಲ್ಲವೂ ಬೆಕ್ಕಿನಿಂದ ಪ್ರಾರಂಭವಾಯಿತು ಎಂದು. ಕಥೆಯನ್ನು ಮುಗಿಸುತ್ತಾ ವೃದ್ಧ ಸನ್ಯಾಸಿ ಯುವ ಉತ್ತರಾಧಿಕಾರಿಯನ್ನು ನೋಡಿ ಹೀಗೆ ಹೇಳಿದರು: ನನ್ನ ಮಗು, ನಿನ್ನ ಜೀವನದಲ್ಲಿ ಬೆಕ್ಕನ್ನು ಅನುಮತಿಸಬೇಡ ಎಂದು ಗುರುಗಳು ಹೇಳಿದಾಗ ಅವರು ಮಾತನಾಡುತ್ತಿರುವುದು ಅಕ್ಷರಶಃ ಬೆಕ್ಕುಗಳ ಬಗ್ಗೆ ಆಗಿರಲಿಲ್ಲ. ಅವರ ಉಪದೇಶದ ಹಿಂದಿನ ಉದ್ದೇಶವೇನೆಂದರೆ, ನೀವು ನಿಮ್ಮ ಮನಸ್ಸಿಗೆ ಸಣ್ಣದೊಂದು ಮೋಹ ಅಥವಾ ಗೊಂದಲವನ್ನು ಸಹ ನೀಡಬಾರದು. ಏಕೆಂದರೆ ನೀವು ಒಮ್ಮೆ ಹಾಗೆ ಮಾಡಿದರೆ ಅದು ನಿಮಗೆ ಅರಿವಿಲ್ಲದೆಯೇ ನಿಧಾನವಾಗಿ ನಿಮ್ಮ ಜೀವನವನ್ನು ಆಕ್ರಮಿಸಿಕೊಳ್ಳುತ್ತದೆ. ನಾವು ನಮ್ಮ ಜೀವನವನ್ನು ಪ್ರಾಮಾಣಿಕವಾಗಿ ಚಿಂತಿಸಿದರೆ ನಮಗೆ ಒಳ್ಳೆಯದಲ್ಲ ಎಂದು ತಿಳಿದಿದ್ದರೂ ನಮ್ಮ ಮನಸ್ಸು ಅದೇ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಲು ನಾವು ಅವಕಾಶ ನೀಡುತ್ತೇವೆ. ಇದೊಂದು ಬಾರಿ ಸಾಕು, ಅದು ಅಭ್ಯಾಸವಾಗುವುದಿಲ್ಲ ಎಂದು ಹೇಳುವ ಮೂಲಕ ನಾವು ಅದನ್ನು ಸಮರ್ಥಿಸಿಕೊಳ್ಳುತ್ತೇವೆ. ಆದರೆ ಸಮಸ್ಯೆ ಪ್ರಾರಂಭವಾಗುವುದು ಅಲ್ಲಿಂದಲೇ. ನೀವು ನಿಮ್ಮ ಮನಸ್ಸಿಗೆ ಸ್ವಲ್ಪ ಸ್ವಾತಂತ್ರ್ಯ ನೀಡಿದ ಕ್ಷಣ ಅದು ಹೆಚ್ಚಿನದನ್ನು ಬೇಡಲು ಪ್ರಾರಂಭಿಸುತ್ತದೆ ಮತ್ತು ಅದನ್ನು ಅರಿತುಕೊಳ್ಳದೆ ನೀವು ಅದರ ಬಲೆಗೆ ಬೀಳುತ್ತೀರಿ. ವ್ಯಸನಗಳು ಮತ್ತು ಕೆಟ್ಟ ಅಭ್ಯಾಸಗಳು ಹೀಗೆಯೇ ಪ್ರಾರಂಭವಾಗುತ್ತವೆ. ಉದಾಹರಣೆಗೆ, ಅಶ್ಲೀಲ ಚಿತ್ರಗಳನ್ನು ನೋಡುವ ಉದಾಹರಣೆಯನ್ನು ತೆಗೆದುಕೊಳ್ಳಿ. ಅನೇಕ ಯುವಕರು ಅದನ್ನು ಒಮ್ಮೆ ನೋಡುತ್ತಾರೆ, ಅದು ಹಾನಿಕಾರಕವಲ್ಲ ಎಂದು ಭಾವಿಸುತ್ತಾರೆ. ಆದರೆ ನಿಧಾನವಾಗಿ ಅದು ಆಳವಾಗಿ ಬೇರೂರಿರುವ ಅಭ್ಯಾಸವಾಗುತ್ತದೆ. ಕಾಲಾನಂತರದಲ್ಲಿ ಇದು ನಮ್ಮ ಆರೋಗ್ಯ, ಶಕ್ತಿ ಮತ್ತು ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಮನಸ್ಸು ಅತ್ಯಂತ ಶಕ್ತಿಶಾಲಿಯಾಗಿದೆ. ಅದು ನಿಮ್ಮ ಉತ್ತಮ ಸ್ನೇಹಿತ ಅಥವಾ ನಿಮ್ಮ ಕೆಟ್ಟ ಶತ್ರು ಕೂಡ ಆಗಬಹುದು. ಚೆನ್ನಾಗಿ ನಿಯಂತ್ರಿಸಲ್ಪಟ್ಟ ಮನಸ್ಸು ನೀವು ಹೋಗಲು ಬಯಸುವ ಎಲ್ಲಿಗೆ ಬೇಕಾದರೂ ಕರೆದೊಯ್ಯಬಹುದು. ಆದರೆ ಅನಿಯಂತ್ರಿತ ಮನಸ್ಸು ನಿಮ್ಮನ್ನು ನೀವು ಎಂದಿಗೂ ಇರಲು ಬಯಸದ ಸ್ಥಳಗಳಿಗೆ ಎಳೆಯಬಹುದು. ಅದಕ್ಕಾಗಿಯೇ ನೀವು ನಿಮ್ಮ ಮನಸ್ಸನ್ನು ನಿಯಂತ್ರಿಸಲು ಮತ್ತು ಅದನ್ನು ಮಾರ್ಗದರ್ಶನ ಮಾಡಲು ಕಲಿಯಬೇಕು. ಇಲ್ಲದಿದ್ದರೆ ಅದು ನಿಮ್ಮ ಜೀವನವನ್ನು ನಿಯಂತ್ರಿಸುತ್ತದೆ. ಮಹಾಸನ್ಯಾಸಿ ಕೂಡ ತನ್ನ ಮನಸ್ಸಿಗೆ ಒಂದು ಸಣ್ಣ ಅವಕಾಶವನ್ನು ನೀಡಿದರು ಮತ್ತು ಆ ಒಂದು ಆಯ್ಕೆಯು ಅವರನ್ನು ಅವರು ಒಮ್ಮೆ ತ್ಯಜಿಸಿದ ಪ್ರಪಂಚಕ್ಕೆ ಮತ್ತೆ ಎಳೆಯಿತು. ಆದ್ದರಿಂದ ಮಾನಸಿಕ ಭೋಗದ ಬೆಕ್ಕನ್ನು ಎಂದಿಗೂ ಇಟ್ಟುಕೊಳ್ಳಬೇಡಿ, ಏಕೆಂದರೆ ನೀವು ಅದನ್ನು ಒಮ್ಮೆ ಒಳಗೆ ಬಿಟ್ಟರೆ ನೀವು ಗಮನಿಸುವ ಮೊದಲೇ ಅದು ನಿಮ್ಮ ಜೀವನವನ್ನು ಸದ್ದಿಲ್ಲದೆ ಸ್ವಾಧೀನಪಡಿಸಿಕೊಳ್ಳುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.